ಮಾತೆರೆಗ್ಲ ಸೊಲ್ಮೆಲು. Thuluvere Kai Ruchiಗ್ ಮಾತೆರೆಲ್ಲ ಮೋಕೆಡೆದುಕೊನೊಂದು ಯಾನ್ ನಿಕಲ್ನ thuluvere Kai Ruchi Ashwini. ಮಾತೆರ್ಲ ಎಂಚೊಲ್ಲರು? ಯಾನ್ ಹುಷಾರುಲ್ಲೆ, ನಿಕುಲ ಮಾತೆರ್ಲ ಹುಷಾರುಲ್ಲರ್ ಪಂದ ಎನ್ನುವೆ. ಕೆಲವೊಂಜಾತ ದಿನ ಎಂಕ್ ವೀಡಿಯೋಸ್ ಮಲ್ಪೆರ್ನೆ ಆಯ್ಜಿ, ಒಂಜಾತ ಕಾರಣ ಎಂಕ್ ವೀಡಿಯೋಸ್ ಮಲ್ಪೆರೆ ಆಯ್ಜಿ. ಅಂಚ ಏನಾಳಲೆನ ರೆಸಿಪಿಗ್ ವೆಯ್ಟ್ ಮಂತೊಂದು ಇತ್ತಡ ದಯದೀದ್ ಕ್ಷಮೆ ಉಪ್ಪಡ್. ಇನಿಯೊಂಜಿ ಸ್ಪೆಷಲ್ ರೆಸಿಪಿ ದೊಟ್ಟಿಗೆ ನಿಕಲ್ನ ಎದುರು ಬೈದೆ. ಇನಿಯನೊಂಜಿ ಸ್ಪೆಷಲ್ ಆದ್ bangude fry ಮಲ್ತೊಂದುಲ್ಲೆ. ಉಂದೆಂಕ್ ಅಮ್ಮ ಒಂಜಿ ಪಂತಿನಂಚಿನ ರೆಸಿಪಿ. ಅಂಚ ಏನ್ ಮಲ್ಪುನಗ ನಿಕಲೊಟ್ಟುಗ್ಲ ಶೇರ್ ಮಲ್ಪುವೆ. ಇತ್ತೆ ನಮ್ಮ ಮೀನ್ ಮಲ್ಪುಗ. ಮೀನ್ ಮಲ್ಪುನೆ ದುಂಬು ನೆಕ್ ದಾದಪುರ ಮಸಾಲ ಬೋಡು ಅವೇ ಫಸ್ಟ್ ಗೆ ನಮ್ಮ ರೆಡಿ ಮಲ್ಪುಗ. ಇದು ದಾದಪುರ ಬೋಡು ಏತೇತ್ ಬೋಡು ಪಂದ್ ಪನ್ಪೆಯನ್. ಇತ್ತೆ ಯಾನ್ bangude green masala fry ಅತ್ತಂಡ bangude ಕಾಯಿ ಮುಂಚಿ ಫ್ರೈ ದಾದ ಬೋಡಂಡಲ ಪನೊಲಿ ಅಂಚ ಮಲ್ಪೆರೆ ದಾದಪುರ ಬೋಡು ಅಂಚ ಯಾನ್ ರೆಡಿ ಮಲ್ತಿತ್ತೆ ನಿಕ್ಲೆ ಪನ್ಪೆಯನ್. ಮೂಲ್ಯಾನೊಂಜಿ ಮಲ್ಲ ಕಪ್ಪುದಾತ್ ಕೊತ್ತಂಬರಿ ಸೊಪ್ಪು ಗೆತೊಂದೆ ಯಾನ್ ತುಲೆ. ಕೊತ್ತಂಬರಿ ಸೊಪ್ಪು ಅಂದ್ರೆ ಜಾಸ್ತಿಯೇ ಬೋಡು. ಅಂಚನೆ ಮೂಲ್ಯಾನೊಂಜಿ ಆ ಐನ್ ಕಾಯಿ ಮುಂಚಿ ಗೆತೊಂದೆ ಒಂತ ಮಲ್ಲ ಮಲ್ಲ ಉಂಡು. ನಿಕ್ಲೆ ಜಾಸ್ತಿ ಬೋಡಿತ್ತಂಡ ಗೆತೊನೊಲಿ. ಯಾನೊಂಜಿ ಮೂಜಿ ಬಂಗುಡೆದ ಫ್ರೈ ಮಲ್ತೊಂದುಲ್ಲೆ ಐಕ್ ಯಾವುಂಡು ಬೊಕ್ಕ ಎಡ್ಡೆ ಮುಂಚಿನ ಪಾಡ್ರುಂಡು. ಅಂಚನೆ ಮೂಲು ಪುದೀನ ಸೊಪ್ಪು. ಪುದೀನ ಸೊಪ್ಪು ಯಾನ್ ಚೂರ್ ಗೆತೊಂದಿನಿ ಆಯ್ತಾ, ಇರೇನ್ ಪೂರ ಗೆತ್ತದಿ ಒಂದೆ ಒಂಜಿ ಕಾಲ್ ಕಪ್ಪುದಾತ್ಲ ಇಜ್ಜಿ ನೆಟ್. ಅಂಚನೆ ಮೂಲೊಂಜಿ ರಡ್ಡ್ ಲಿಂಬೆ ಪುಳಿತ ರಸನ್ ದೆತ್ತ್ ದೀವೊಂದೆ ಯಾನ್. ಇನಿ ಯಾನ್ ಪುಳಿ ಪಾಡೊಂದು ಇಜ್ಜಿ, ಲಿಂಬೆ ಪುಳಿತ ರಸ ದೆತ್ತುದು ಮಲ್ತೊಂದುಲ್ಲೆ. ಅಂಚನೆ ಮೂಲು ಯಾನೊಂಜಿ ಒಂಜಿ ಇಂಚಿದಾತ್ ಶುಂಠಿನ್ ಕಟ್ ಮಲ್ತ್ ದೀವೊಂದೆ. ಅಂಚನೆ ನಮ ಒಂಜಿ ಗೆಡ್ಡೆದಾತ್ ಬೆಳ್ಳುಳ್ಳಿ ಪಾಡೊಡು. ಒಂದೊಂತ ಎಸಲ್ ಮಲ್ಲ ಮಲ್ಲ ಉಂಟು, ಒಂಜಿ ಐನ್ ಎಸಲ್ ಗೆತೊಂದೆ ಯಾನ್. ಎಲ್ಲಿ ಅಂಡ ಒಂಜಿ ಗೆಡ್ಡೆದಾತ್ ಪಾಡ್ಲೆ. ಅಂಚನೆ ಮೂಲು ರುಚಿಗೆ ತಕ್ಕ ಉಪ್ಪು, ಬಕ್ಕೊಂಜಿ ಅರ್ಧ ಟೀ ಸ್ಪೂನ್ ದಾತ್ ಎಡ್ಡೆ ಮುಂಚಿಗೆ ತೊಂದೆ. ಅಂಚನೆ ಒಂಜಿ ಟೀ ಸ್ಪೂನ್ ದಾತ್ ಜೀರಿಗೆಗೆ ತೊಂದೆ. ಒಂಜಿ ಟೇಬಲ್ ಸ್ಪೂನ್ ದಾತ್ ಯಾನ್ ಕೊತ್ತಂಬರಿನ್ಗೆ ತೊಂದೆ. ಅಂಚನೆ ಮೂಲು ಚೂರು ಮಂಜಲ್ಗೆ ತೊಂದೆ. ಇತ್ತೆ ನಮಗ್ ಕಡೆರೆ ಉಂಡು. ಒಂದು ದಾದ ಮಸಾಲೆ ಎಲ್ಲ ಪೊತ್ಪೆರೆ ಪೂರ ಫ್ರೈ ಮಲ್ಪೆರೆ ಪೂರ ದಾಲ ಇಜ್ಜಿ. ಇಂದು ನಮ್ಮ ಇಂಚೆನೆ ಕಡೆರೆ ಯಾನಿತ್ತೆ ಪನ್ಪೇನು. ಇತ್ತೆ ನಮ್ಮ ಕಡೆಕ ಫಸ್ಟ್ ಮೂಲು ಕೊತ್ತಂಬರಿ ಸೊಪ್ಪು ಪೂರ ಪಾಡೊಡ್ಗ ನಿಕ್ಕ್. ಅಂಚನೆ ನೆಕ್ ಕಾಯಿ ಮುಂಚಿಲ ಗೆತೊನೊಂದುಲ್ಲೆ. ಪುದೀನ ಸೊಪ್ಪುನ್ಲ ಪಾಡೊನ್ಗ. ಅಂಚನೆ ಬೆಳ್ಳುಳ್ಳಿ ಬೊಕ್ಕ ಶುಂಠಿ, ಕೊತ್ತಂಬರಿ, ಜೀರಿಗೆ, ಎಡ್ಡೆ ಮುಂಚಿ, ಅಂಚನೆ ರುಚಿಗೆ ತಕ್ಕ ಉಪ್ಪು. ಬೊಕ್ಕ ಮೀನುಗ್ ಒಂಚೂರು ಪಾಡೊಂಡ್ರೆ ಉಂಡು. ಇತ್ತೆ ನೆಕ್ ಒಂತೆ ನೀರ್ ಪಾಡ್ದು ಒಂತೆ ಗಟ್ಟಿ ಗಟ್ಟಿ ಕಡೆಕ. ಆ ಲಿಂಬೆ ಪುಳಿತ ರಸ ಪೂರ ಇತ್ತೆ ಪಾಡೊಡ್ಚ ನಮ್ಮ ಬೊಕ್ಕ ಮೀನಿಗೆ ಪಾಡೊನ್ಗ.
ಇತ್ತೆ ಮೂಲು ಮಸಾಲ ಕಡಿದು ರೆಡಿ ಆಂಡ್. ಇತ್ತೆ ನಮ್ಮ ಮೀನ್ ಮಲ್ಪುಗ. ಇತ್ತೆ ಯಾನ್ ಮೂಜಿ ಬಂಗುಡೆದ ಫ್ರೈ ಮಲ್ತೊಂದುಲ್ಲೆ. ಕೆಜಿಗ್ ಆಜಿ bangude ಬರ್ಪುಂಡು ಮುನ್ನೂರು ರೂಪಾಯಿಗೆ. ಇತ್ತೆ ಮೀನ್ಲ ಪಿರಿಯನೆ ಐಟ್ ಮೂಜಿ ಯಾನ್ ಫ್ರೈ ಮಲ್ತೊಂದುಲ್ಲೆ. ನಿಕುಲ್ ಬೋಡಂಡ ಕತ್ತಿ ಇಡ್ಲ ಮನ್ಪೊಲಿ, ಯಾನ್ ಕತ್ತೆ ಇಡ್ ಮಲ್ತೊಂದುಲ್ಲೆ ದಾಯೆ ಪಂಡ ಎಂಕ್ ಅವು ಸುಲಭ ಆಪುಂಡು ಐಕೋಸ್ಕರ. ಮೀನ್ ಮನ್ಪುನೆ ಯಾನ್ ಮಸ್ತ್ ತೋಜದೆ. ಆಂಡಲ ಯಾನ್ ಒಂಜಿ bangude ಮಲ್ತು ತೋಜವೆ ಎಂಚ ಮಲ್ಪುನು ಪಂದ್. ಏರಾಂಡಲ ಕಲ್ಪುನಕುಲು ಇತ್ತುಂಡ ಅಕ್ಲೆ ಗೊತ್ತಾವಡ್ ಪಂದ್. ಅಂಚೆನೆ ಕತ್ತೆಡ್ ಮಲ್ಪರೆ ಗೊತ್ತಿಜ್ಜಂದಿನಕ್ಲೆಗ್ಲ ಗೊತ್ತಾಪುಂಡು. ಎಂಕೊಂದು ಸುಲಭ ಆಪುಂಡು, ಐಕೆ ಯಾನ್ ಕತ್ತೆಡ್ ಮಲ್ಪುನು. ಬೊಕ bangude ಮಲ್ಪರೆ ದಾಲ ಕಷ್ಟ ಇಜ್ಜಿ, bangude ಮಲ್ಪರೆ ಮಸ್ತ್ ಸುಲಭ. ನೆತ್ತ ಸುತ್ತದ ರೆಕ್ಕೆ ಪೂರ ದೆತ್ತೊನೊಡು. ಬೊಕ್ಕ ನೆಟ್ಟ್ ದಾಲ ಜಾಸ್ತಿ ಪೊಡಸ್ ಉಪ್ಪುಜಿ, ಬೂತಾಯಿ ಮೀನ್ ದಲಕ ಪೂರ ನೆಟ್ಟ್ ಪೊಡಸ್ ಉಪ್ಪುಂಡು, ಆಂಡ ಒಂತೆ ಉಪ್ಪುಂಡು. ಉಂದೆನ್ ಲಾಯ್ಕ್ ನಮ ಇಂಚ ಪೆರೆಸೊಡು, ಪೋಪುಂಡು ಪೊಡಸ್ ಪೂರ ಪೋಪುಂಡು. ತುಲೆ ಇಂಚ ಮಲ್ತುದು ಲಾಯ್ಕಡ್ ಪೊಡಸನ್ನು ಪೆರೆಸೊಡು. ಐದು ಬೊಕ್ಕ ನೆತ್ತ ನೆಟೆ ಉಂಡತೆ ಇಂಚ ಲಾಯ್ಕಡ್ ಇಂಚ ಪತದ ಕತ್ತೆನ್ ಕಟ್ ಮಲ್ಪೊಡು. ತುಲೆ ಏತ್ ಲಾಯ್ಕ್ ಶೇಪ್ಡ್ ಕಟ್ ಆಪುಂಡು. ಬೊಕ್ಕ ನೆತ್ತ ಬಂಜಿನ ಉದ್ದ ಕಟ್ ಮಲ್ತುದು ಬೊಕ್ಕ ಇಂದು ಎನ್ನ ಲಾಯ್ಕ್ ರಡ್ಡ್ ಸೈಡ್ ಇಡ್ಲ ಕಟ್ ಮನ್ಪೊಡು. ತುಲೆ ನಿಕ್ಲೆಗ್ ಎಂಚ ಬೋಡು ಅಂಚ ಮಂತೊನೊಲಿ, ತೂವೆರ್ಲ ಲಾಯ್ಕ್ ತೋಜುಂಡು. ಅಂಚನೆ ಬೀಲ ದಲ್ಪಲ ಕಟ್ ಮಂತುಂಡ ಆಂಡ್. ಇತ್ತೆ bangude ಮಂತುದು ರೆಡಿ ಆಂಡ್. ನೆತ್ತ ಬಂಜಿದೊಲ ಇತ್ತಿನ ಉಂದೆನ್ ಪೂರ ದೆತ್ತುದು ಲಾಯ್ಕಡ್ ಒಂಜಿ ಕ್ಲೀನ್ ಮಂತುಂಡ bangude ನಮಕ್ ಏತ್ ಸುಲಭ ಮನ್ಪೊಲಿ. ತುಲೆ ತುಲೆ ಉಂದೆನ್ ಪೂರ ಲಾಯ್ಕಡ್ ಕ್ಲೀನ್ ಮನ್ಪೊಡು. ಮೀನ್ ಮಲ್ತದಾಂಡು ತೆಡಿಲ್ಲ ಮನಸ್ಸೊಂದುಂಡು, ಬರ್ಸ ಬರ್ಪಿಲಕ್ಕೊಂಡು ರಪ ರಪ ಮಲ್ತಿನಿ. ಮೂಜಿ bangude ಅಂಚ ರಪ್ಪನೆ ಆಂಡ್. ನಾನೈತೆ ಲುಂಬುಗ. ಇತ್ತೆ ಮೀನು ಲುಂಬುಗ. ಮೀನ್ ಏಪಲ ಲಾಯ್ಕ್ ಲುಂಬುಡು. ಇಂಚ ನೆಟ್ಟ್ ಕಪ್ಪು ಪೂರ ಉಪ್ಪುಂಡು, ಉಂದು ಪೂರ ಉಪ್ಪೆರ ಬಲ್ಲಿ. ನಮಕ್ ಲಾಯ್ಕ್ ಕ್ಲೀನ್ ಮಂತುದು ದೆತ್ತೊನೊಡು. ಮುರಾನಿ ಒಂಜಿ ಮೀನ್ ಮನ್ಪುನಗ ಮೀನ್ ಲುಂಬುನಗ ಐಟೊಂಜಿ ಕಮೆಂಟ್ ಇತ್ತುಂಡು, ಮೀನನ್ ಲಾಯ್ಕ್ ಮಂತ್ ಪೊರ್ಲುಡೆ ಮೀ ಪದರ್ ಪಂದ್. ಆ ಮೀನನ್ ಪೊರ್ಲುಡೆ ಮೀ ಪೌಡ ಆಪುಂಡು, ಇಜ್ಜಿಂಡ ಮೀನನ್ ನಮ ತಿನೊಡತೆ. ಅಂಚ ಮೀನ್ ಮಲ್ತಾಯಿ ಬೊಕಡ್ತೆ ಅವೆನ್ ಲಾಯ್ಕಡೆ ಲುಂಬೊಡು. ಇಜ್ಜಿದಂಡ ಬೊಕ ಕೆಲವರು ಪನ್ಪೆರ್ ಮೀನ್ ಪುರಲ್ ಪಂದ್. ಮೀನ್ ಪುರಲ್ ಉಪ್ಪುಂಡು, ಆಂಡ ಅವೆನ್ ನಮ ಮಲ್ಪುನ ರೀತಿಡ್ ಉಪ್ಪುಂಡು. ಲಾಯ್ಕಡ್ ಒಂಜಿ ಕ್ಲೀನ್ ಮಂತುದು ಪೂರ ಲುಂಬುನಡತೆ ಒವು ಪುರಲ್ಲ ಬರ್ಪುಜಿ. ಕೆಲವೊಂಜಿ ಯಾನ್ ತೂತೆ ಮೀನ್ದ ಕಜಿಪು ಆಯಿ ಬೊಕ್ಕಲ ಕಜಿಪು ತಿಂಡ್ರೆ ಪೋನಗ ಐತ ಉಲಯಿಡ್ ಕಪ್ಪು ಉಪ್ಪುಂಡು, ಇಜ್ಜಿಂದಂಡ ಕೆಲವೊಂಜಿ ಪೊಡಸ್ ಪೂರ ಉಪ್ಪುಂಡು. ಐಕ್ ಮೀನ್ ಪೂರ ಮಲ್ಪುನಗ ಮಸ್ತ್ ಲಾಯ್ಕ್ ಕ್ಲೀನ್ ಮಲ್ತ್ ಮಲ್ಪೊಡು. ಮನ ನಮ ಮಲ್ತಿ ಬೊಕ ಕ್ಲೀನ್ ಮಲ್ತೆ ಮಲ್ಪೊಡು, ಇಜ್ಜಿಂಡ ನಮ ಮಲ್ಪೆರ್ನೆ ಬಲ್ಲಿ ಅತೆ. ಅಂಚ ನಮಕ್ ಒಟ್ಟಾರೆ ಮಲ್ತಂಡ ಅವೆನ್ ನಮಕ್ ತಿಂಡ್ರಲ ಮನಸ್ಸಾಪುಜಿ. ಐಕೆ ಪನ್ಪಿನಿ ಮೀನು ಕೋರಿ ಉಂದೆನ್ ಪೂರ ಒಂಚೂರು ಲೇಟ್ ಆಂಡಲ ಮಲ್ಲೆಜ್ಜಿ, ಕ್ಲೀನ್ ಆದ್ ನಮ ಮಲ್ಪೊಡು. ತೂಲೆ ಇತ್ತೆ ನಮ್ಮ bangude ಮೀಪದ್ ರೆಡಿ ಆಂಡ್. ತುಲೆ ಎಂಚ ಮೀಪದ್ ಪಂದ್ ಪನ್ಲೆ ಕಮೆಂಟ್ ಮಂತುದು. ತುಲೆ ಇಂಚ ಕಟ್ ಮಲ್ತೊನೊಡು. ಅದಗ ಮಸಾಲೆ ಲಾಯ್ಕಡ್ ಉಲಯಿ ಪೂರ ಒಯ್ತೊನೊಡು. ತುಲೆ ಕಟ್ ಮಲ್ತೊಂದೆ ಯಾನ್. ಇತ್ತೆ ನಮ್ಮ ಒಂತೆ ಮಂಜಲ್ ಪಾಡ್ಕ, ಒಂತೆ ಎಕಡ್ಲ ಪಾಡ್ದ ನಮ. ಅಂಚೆನೆ ಎಕಡೆ ಒಂಚೂರು ಉಪ್ಪು ಪಾಡ್ದಿನಿ, ಇತ್ತೆ ಒಂತೆ ಉಪ್ಪು ಪಾಡೋಣಕ.
ಅಂಚೆನೆ ಮೂಲು ಲಿಂಬೆ ಪುಳಿತ ರಸ ದೆತ್ತ್ ದೀವೊಂದಿನ ಇತ್ತೆ ನೆಕ್ಕೆ ಪಾಡೊನ್ಗ. ಇತ್ತೊಂದೆ bangude ನೆತ್ತೊಟ್ಟಿಗೆ ಮಿಕ್ಸ್ ಮಲ್ಪುಗ. ಲಾಯ್ಕಡ್ ಪುಲಿ ಪೂರ ನೆಕ್ ಒಯ್ತೊನೊಡು. ಒಂತೆ ತೆತ್ತಿ ಲೆತ್ತುಂಡು ಅವೆಲ್ಲ ನೆಕ್ಕೆ ಪಾದ್ ಒಟ್ಟಿಗೆ ಫ್ರೈ ಮಲ್ಪುಗ ಪಂದ್. ಅಂಚೆನೆ ನಮ್ಮ ಕಡೆ ಕಡೆತಿನ ಅಂಚಿತಿನ ಗ್ರೀನ್ ಮಸಾಲ ಪೇಸ್ಟ್ ಎಲ್ಲ ಪಾಡೊನ್ಗ ಮಸಾಲನ. ಏರಣ್ಣ ಇಂಚ ಮಂತಿತ್ತು ಜಡ ಖಂಡಿತ ಟ್ರೈ ಮಲ್ಪುಲೆ, ಮಸ್ತ್ ಎಡ್ಡೆ ಆಪುಂಡು. ಮಸಾಲ ಒಂತೆ ಜಾಸ್ತಿ ಆಂಡಲ ಮಲ್ಲೆಜ್ಜಿ ಲಾಯ್ಕ್ ಆಪುಂಡು. ನಮ್ಮ ಇತ್ತೆ ನೆಕ್ ಬಾರದಿರ ಪಾಡ್ದು ಬಾರದಿರ ತೊಟ್ಟಿಗೆ ಪಾಡ್ದು ಮರ್ತದು ಫ್ರೈ ಮಲ್ಪುಗ. ನಿಕುಲು ಇಂಚ ಬೋಡಂಡ ಇಂಚೆನೆ ತವ ಫ್ರೈ ಮನ್ಪೊಲಿ. ಬಾರದಿರೆಟ್ ಪಾಂಡ ಐತ ಟೇಸ್ಟ್ ಎಲ್ಲ ಒಂತೆ ಡಿಫ್ರೆಂಟ್ ಆದ್ ಬಾರಿ ಶೋಕು ಉಪ್ಪುಂಡು. ನೆತ್ತ ಒಂಜಿ ಪೇಸ್ಟ್ ಪರಿಮಳನೆ ಬೇತೆ ಪಂದ್ ಪನೊಲಿ ಗ್ರೀನ್ ಮಸಾಲದ ಎಡ್ಡೆ ಆಪುಂಡು. ಏಪಲ ಒಂಜೇ ಲೆಕ್ಕ ಫ್ರೈ ಮಲ್ತ್ ತಿನ್ಪಿನ ಇತ್ತು, ಕೆಲವು ಸತಿ ಡಿಫ್ರೆಂಟ್ ಆದ್ ಮಲ್ತದ್ ನಮ ತಿನ್ನೋಡು. ಲಾಯ್ಕಡ್ ಮಸಾಲ ಪೂರ ಪಾಡೊನ್ಲೆ. ಹೆಚ್ಚಾದ್ ನಮ್ಮ ಇಲ್ಲಡ ಮೀನ್ ಫ್ರೈ ಮಲ್ಪುನಗ ಕೆಂಪು ಮಸಾಲ ಪಾಡ್ದೆ ಫ್ರೈ ಮಲ್ತ್ ಉಪ್ಪು ಅಂಚ ಅವೇನ್ ತಿಂದು ಉಂದುವೇನ್ ತೂನ ಕೊಡತ್ತೆ ಒಂತ ಡಿಫ್ರೆಂಟ್ ಆದ್ ತೋಜುಂಡು. ದಾಯೆ ಪಂಡ ಪಚ್ಚೆ ಪಚ್ಚೆ ದಾದ ಪಂದ್. ಆಂಡ ಇಂಚ ಮಲ್ತ್ ತಿಂತಿನಕ್ಲೆ ಗೊತ್ತಿಪ್ಪುಂಡು ಉಂದುಲ ಮಸ್ತ್ ಟೇಸ್ಟ್ ಆಪುಂಡು ಪಂದ್. ಏಪಲ ಒಂಜೇ ಲೆಕ್ಕ ತಿಂಡ್ರೆ ಬಲ್ಲಿ ಒಂತೆ ಚೇಂಜಸ್ ಮಲ್ತ್ ತಿನ್ನೋಡು. ಆಂಡ ನೆತ್ತ ಟೇಸ್ಟಿಗಂತೂ ದಾಲ ಪನರೆಜ್ಜಿ, ಮಸ್ತ್ ಎಡ್ಡೆ ಟೇಸ್ಟ್ ಆಪುಂಡು ಫ್ರೈ ಆಯಿ ಬೊಕ್ಕ. ಇತ್ತೆ ನೆತ್ತ ಫ್ಲೇವರ್ಲ ಮಸ್ತ್ ಎಡ್ಡೆ ಉಂಟು ಈ ಮಸಾಲದ ಫ್ಲೇವರ್ ಪೂರ. ಖಂಡಿತ ಎಲ್ಲ ಮಲ್ತಿತ್ತು ಜಡ ನಿಕುಲ ಟ್ರೈ ಮನ್ಪುಲೆ ಬೊಕ್ಕ ಪನ್ಲೆ ಎಂಚ ಆಂಡ್ ಪಂದ್. ಲಾಯ್ಕಡ್ ಮಸಾಲ ಪೂರ ತಾಗೋಡಾಯ್ತು, ಬಂಜಿದ ಉಲಾಯಿ ಪೂರ ಲಾಯ್ಕಡ್ ತಾಗವಡು. ಇತ್ತೆ ಮಸಾಲ ಪೂರ ಲಾಯ್ಕಡ್ ಕೋಟಿಂಗ್ ಮಲ್ತ್ ದಾಂಡ್ ನಾನೊಂಜಿ ಏತ್ ಪೊರ್ತು ದೀಪರ ಆತು ಮಸ್ತ್ ಎಡ್ಡೆ ಒಯ್ತೊರುಡು. ಒಂಜಿ ಕಮ್ಮಿ ಪಂಡ ಒಂಜಿ ಅರ್ಧ ಗಂಟೆ ಆಂಡಲ ದೀಲಿ, ಆಂಡ ಏತ್ ಜಾಸ್ತಿ ಇಲ್ಲ ದೀವೊಲಿ ನಿಕುಲು ಜಾಸ್ತಿ ದೀನ ಆತು ನಮಕ್. ಒಂದು ಲಾಯ್ಕ್ ಮಸಾಲ ಪೂರ ಒಯ್ತೊರಡು, ಉಪ್ಪು ಪೂರ ಉಪ್ಪು ಪುಳಿ ಪೂರ ಲಾಯ್ಕಡ್ ಒಯ್ತೊರಡು. ಮಸಾಲ ಒಂತೆ ಜಾಸ್ತಿಯೇ ಪಾಡುವಂತ ಯಾನ್ ಅವು ನಂಗೆ ಫ್ರೈ ಆಯ್ಬೇಕು, ಅವು ನಂಗೆ ತಿನ್ನಾಗ ತಿಕ್ಕನಾಡುತ್ತೆ, ಅವು ಟೇಸ್ಟ್ ಉಪ್ಪುಂಡು ಮಸ್ತ್. ಐಕೋಸ್ಕರ ನಿಕ್ಲೆಗ್ ಕಮ್ಮಿ ಕೊಡುತ್ತನೆ ಕಮ್ಮಿ ಒಂಚೂರು ಕೋಟಿಂಗ್ ಮತ್ತೊಂದು ಡಾಂಡ್ ಯಾನಂತ ಜಾಸ್ತಿ ಪಾಡೊಂದೆ ದೇಪಂಡ ಅವು ಎಡ್ಡೆ ಟೇಸ್ಟ್ ಉಪ್ಪುಂಡು ಉಣರ ಆಪುಂಡು. ಐಕೋಸ್ಕರ ಇತ್ತೊಂಜಿ ಅರ್ಧ ಗಂಟೆ ಅಂಡಲ ಆವಡು, ಒಂತೆ ಜಾಸ್ತಿ ಅಂಡ ಎಡ್ಡೆ ಆಪುಂಡು. ಬಾಯಿ ಮುಚ್ಚಿ ದೀಪ.
ಇತ್ತೆ ಒಂಜಿ ಒಂಜಿ ಗಂಟೆ ಜಾಸ್ತಿ ಆಂಡ್ ಲಾಯ್ಕಡ್ ಮಸಾಲ ಪೂರ ಒಯ್ತೊಂದುಂಡು ತುಲಿ. ಮಸಾಲೆ ಪೂರ ಲಾಯ್ಕಡ್ ಒಯ್ತೊಂದುಂಡು. ಇತ್ತೆ ನಮ್ಮ ನೆಕ್ಕ್ ಬಾರದಿರೆ ಪಾಡ್ದು ಅಂಚ ಮರ್ತದು ನಮ್ಮ ತವಡ್ ಪಾಡ್ದು ಫ್ರೈ ಮಲ್ಪುಗ. ನಿಕುಲು ಬಾರದಿರೆ ಇಜ್ಜಿಡ ಒಂಜಿ ಬಾರದಿರೆ ಪಾಡ್ದು ಫ್ರೈ ಮಲ್ಪುಜಾಡ ತವಡೆ ಫ್ರೈ ಮನ್ಪುಲಿ ಅಂಚ ದಾಲೆಜ್ಜಿ. ಇದು ನಮ್ಮ ಫಸ್ಟ್ ನೆಕ್ ಪಾಡ್ದು ಕಟ್ಟೋನ್ಗ. ಆಂಡ ಬಾರದಿರೆ ಫ್ರೈ ಮಲ್ಪುನಾಗ ಒಂತೆ ಬಾರದಿರೆ ಬಾಡವನೋಡು ಇಜ್ಜಿ ನಾವು ಮಡ್ಪುನಾಗ ಕಟ್ಟ ಆಪುಂಡು. ಐಕೋಸ್ಕರ ಯಾನ್ ಬಾಡದು ಪೂರ ರೆಡಿ ಉಂಡು. ಇದು ನಮ್ಮ ಮೀನು ಪಾಡ್ದು ಮಲ್ತ್ ಕಟ್ಟುಗ. ತೆತ್ತಿಲ ಪೂರ ಒಟ್ಟಿಗೆ ಉಂಟು. ಪೂರ ಪಚ್ಚೆ ಪಚ್ಚೆ ಈರೆಲ್ಲ ಪಚ್ಚೆ ಮಸಾಲೆ ಪೂರ ಪಚ್ಚೆ ಪಚ್ಚೆ ತೋಜೊಂದುಂಡು. ಈತ್ ಪಂಡ ಯಾವು ಇತ್ತೆ ನೆನ್ ಮಡ್ಪುಗ. ಒಂದು ಬಾರತನೆ ನೆತ್ತ ದಂಡು ಉಪ್ಪುನತೆ ನೆಟದ ಅವೆನ್ ಯಾನ್ ದೆತ್ತ್ ದೀವೊದಿನಿ ಕಟ್ಟರೆ ಬೋಡಾಪುಂಡು ಪಂದ್. ನೂಲುಡು ಬೋಡಿತ್ತುಂಡ ಬಲ್ಲಿಡ್ಲ ಕಟ್ಟೊಲಿ ಆಂಡ ನೆಟ್ಟೆ ಕಟ್ಟಂಡ ಎಡ್ಡೆ ಆಪುಂಡತೆ ಐಕೋಸ್ಕರ. ಇಲ್ಲ ಇಂಚ ಕಟ್ಟಿಂಡ ಆಂಡ್ ರೆಡಿ ಆಂಡ್. ನನೊಂಜೆನ್ನ ಕಟ್ಟುಗ. ಇತ್ತೆ ಒಂಜಿ ತವ್ವಗೆ ತೊನ್ನೆ ತವ್ವಲ ಬೆಚ್ಚ ಆಂಡ್. ಇತ್ತೆ ಯಾನೆಕ್ ತಾರದೆಣ್ಣೆ ಪಾಡೊಂದುಲ್ಲೆ ಒಂತೆಗೆ ತೊಂಡಾಡೆ ಯಾವುಂಡು ತಾರದೆಣ್ಣೆ. ನಿಕುಲು ಒವು ಎಣ್ಣೆ ಯೂಸ್ ಮಲ್ಪುರ ಅವೇನೆ ಗೆತ್ತೊನ್ಲೆ. ಆಂಡ ತಾರದೆಣ್ಣೆ ಯೂಸ್ ಮಲ್ತಡ ಮಸ್ತ್ ಬೆಸ್ಟ್ ಬಂದು ಪನ್ಪೆ ಯಾನ್. ಪರಿಮಳಲ ಎಡ್ಡೆ ಉಪ್ಪುಂಡು ಅಂಚನೆ ನಮ್ಮ ಆರೋಗ್ಯಗ್ಲ ಮಸ್ತ್ ಎಡ್ಡೆ. ತಾರದೆಣ್ಣೆ ಒಂತೆ ಪಿರಿಯನೆ ಆಂಡ ನಮ್ಮ ಹೆಲ್ತ್ ಗೆಡ್ಡೆತೆ ಐಕೋಸ್ಕರ ತಾರದೆಣ್ಣೆನೆ ಯೂಸ್ ಮನ್ಪುಲೆ ಪಂದ್ ಯಾನ್ ಪನ್ಪೆ. ಇತ್ತೆ ನಮ್ಮ ಬಾರದಿ ರೇಟ್ ಕಟ್ಟದಿನಂಚಿತ್ತಿನ ಮೀನನ್ನು ನೆಕ್ ಪಾಡ್ದು ಫ್ರೈ ಮಲ್ತೊರ್ಗ. ಎಣ್ಣೆ ಬೆಚ್ಚ ಆಯ್ಬಕ ತೂನು ಲೋ ಫ್ಲೇಮ್ ದೀಲೆ ಮಸ್ತ್ ಫಾಸ್ಟ್ ದೀವೊರ್ಚಿ ದಾಯೆ ಪಂಡ ಅವು ಕರ್ಂಚುನ ಚಾನ್ಸಸ್ ಉಪ್ಪುಂಡು ಬಾರದ ಈರೆ. ಅಂಚ ಒಂತೆ ಲೋ ಫ್ಲೇಮ್ ದೀದ್ ಒಂಜಿ ಪತ್ತು ನಿಮಿಷದಾತು ಒಂಜೊಂಜಿ ಸೈಡ್ ಕಾಯಲೆ. ಒಂಜಿ ಪತ್ತು ನಿಮಿಷ ಆಯ್ಬಕ ಅವೇನು ತಿರ್ಗದ್ ಪಾಡ್ದು ಕುಡೊಂದು ಸೈಡ್ಲ ಒಂಜಿ ಪತ್ತು ನಿಮಿಷ ಫ್ರೈ ಮನ್ಪುಲೆ. ದಾಯೆ ಪಂಡ ನಮ್ಮ ಬಾರದ ಇರೆ ಪಾಡ್ದತೆ ಅಂಚಾದ್ ಅವು ಒಂತೆ ಫ್ರೈ ಅನ್ನಗ ಒಂತೆ ಲೇಟ್ ಆಪುಂಡು ಐಕೋಸ್ಕರ.
ಇತ್ತೊಂದು ಲೋ ಫ್ಲೇಮ್ ದೀದ್ ಒಂಜಿ ಎರಡು ಮೂರು ಪತ್ತು ನಿಮಿಷ ಆಂಡಲ ಫ್ರೈ ಆವೊಡು. ಇತ್ತೊಂದು ಎರಡು ಮೂರು ಪತ್ತು ನಿಮಿಷ ಆಂಡ್. ಇತ್ತೆ ನಮ್ಮಂದೇನು ತಿರ್ಗದ್ ಪಾಡ್ಗ. ಜಾಗ್ರತೆ ತಿರ್ಗದ್ ಪಾಡ್ಲಿ. ಇತ್ತೊಂದು ಈ ಸೈಡ್ಲ ಆತೆ ಒಂಜಿ ಎರಡು ಮೂರು ಪತ್ತು ನಿಮಿಷ ಫ್ರೈ ಆವಡ್. ಲೋ ಅತ್ತಂಡ ಮೀಡಿಯಂ ಫ್ಲೇಮ್ ದೀದೆ ಮೀನನ್ನು ಫ್ರೈ ಮನ್ಪುಲೆ. ಫಾಸ್ಟ್ ದೀವೊಡ್ಚಿ, ಮೀನು ಬಾರದ ಇರೆಲ ಕರ್ಂಚುಂಡು ಅಂಚನೆ ಮೀನ್ಲ ಕರ್ಂಚಿದ ಪೋಪಿನ ಚಾನ್ಸಸ್ ಉಪ್ಪುಂಡು. ಐಕ್ ಮೀಡಿಯಂ ಫ್ಲೇಮ್ ದೀದ್ ಫ್ರೈ ಮನ್ಪುಲೆ. ಇದೊಂದು ರಡ್ಡ್ ಸೈಡ್ ಇಲ್ಲ ಎಡ್ಡೆ ಫ್ರೈ ಆತಂಡು. ನನಗೆ ಅಂದೇನ ದೆತ್ತೊಂದೆ. Bangude green masala fry ಅತ್ತಂಡ bangude ಕಾಯಿ ಮುಂಚಿ ಫ್ರೈ ರೆಡಿ ಆಂಡ್. ನನಗೆ ನೀನು ಓಪನ್ ಮಲ್ ತೂಕ ಎಂಚಾತನ್ ಪಂದ್. ಇತ್ತೆ ಓಪನ್ ಮನ್ಪುಗ ಎಂಚಾತನ್ ಪಂದ್ ತೂಕ. ತುಲೆ ದಾಲ ಕರ್ಂಚಿದುಜಿ, ಮಸ್ತ್ ಲಾಯ್ಕ್ ಆತಂಡು. ಖಾಲಿ ತವಡೆ ಪಾಡ್ದಂಡ ಕರ್ಂಚಿದ್ವ ದಾದನ ಆಂಡ ಲೋ ಫ್ಲೇಮ್ ಇದು ಮಲ್ತಂಡ ತವಡ್ಲ ದಾಲ ಆಪುಜಿ. ಇತ್ತೆ ನಮ್ಮ ಬಾರದೇರೆ ಸುತ್ತುದಿನೆಟ್ಟೆ ದಾಲ ಕರ್ಂಚಿದುಜಿ, ಲಾಯ್ಕಡೆ ಫ್ರೈ ಆತಂಡು. ತುಲೆ ಇಂಚ ಎಕ್ಸ್ಟ್ರಾ ಮಸಾಲ ಪೂರ ಉಂಡತೆ. ಈ ಮಸಾಲಡೆ ನಂಕ್ ವನಸ್ ಮಂತ್ ಲಕ್ಕೊಲಿ. ಒಂದು ಇತ್ತೆ ಎಡ್ಡೆಡ್ ಫ್ರೈ ಆತಂಡ್. ನಂಕ್ ಇತ್ತೆ ಕೆಂಪು ಮಸಾಲ ಫ್ರೈ ಮಂತದ ಒಂದು ತೂನ ಚೂರು ಡಿಫ್ರೆಂಟ್ ಆದ್ ತೋಜು, ಒಂದು ಬೇಯ್ದಂಡ ಇಜ್ಜ ಪಂದ್. ಆಂಡ ನಿಕುಲು ಮಲ್ತು ತೂಲೆ, ಮಸ್ತ್ ಎಡ್ಡೆ ಆಪುಂಡು, ಟೇಸ್ಟ್ ಎಲ್ಲ ಮಸ್ತ್ ಎಡ್ಡೆ ಆಪುಂಡು. ತಿಂದುಂಡತೆ ಗೊತ್ತಾಪಿನ ಎಂಚ ಆತುಂಡು ಪಂದ್. ತುಯ್ಯರತೆ bangude ಕಾಯಿ ಮುಂಚಿ ಫ್ರೈ ಅತ್ನಂಡ bangude green masala fry ಎಂಚ ಮನ್ಪೊಲಿ ಪಂದ್. ಇಂತೆ ಈ ವಿಡಿಯೋ ಇಷ್ಟ ಆಂಡ ವಿಡಿಯೋಗೊಂಜಿ ಲೈಕ್ ಮಲ್ಪರೆ ಮದಪೊಡ್ಚಿ. ಅಂಚನೆ ಎಲ್ಲ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದಿತ್ತಾಡ ನಮ್ಮ thuluvere Kai Ruchi subscribe ಮಲ್ಪುಲೆ. ಅಂಚನೆ ಈ ವಿಡಿಯೋನ ಆಯ್ನಾತ್ ಜನಕ್ಲೆಗ್ ಶೇರ್ ಮಂತದ್ ನಮ್ಮ thuluvere Kai Ruchiಗೊಂಜಿ ಸಪೋರ್ಟ್ ಮಲ್ಪುಲೆ. ಬೊಕ ಕಮೆಂಟ್ ಮಂತ್ ಪನ್ಲೆ ಎಂಚಾತನ್ ಪಂದ್. ತಿಕ್ಕಗ ನನೊಂಜಿ ಇಂಚಿನನೆ ಹೊಸ ರೆಸಿಪಿ ದೊಟ್ಟಿಗೆ ಮಾತೆರೆಗ್ಲ ಉಡಲ್ದಿಂಚಿನ ಸೊಲ್ಮೆಲು.